ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ಬೆಳಗಿನ ತಿಂಡಿಗೆ ಉದ್ದಿನ ದೋಸೆ ಮತ್ತು ಆಲೂಗಡ್ಡೆ ಪಲ್ಯವನ್ನು ಮಾಡ್ತಾ ಇದ್ದೇವೆ. ಒಗ್ಗರಣೆಯನ್ನು ಹಾಕಿ ಈರುಳ್ಳಿ ಬೇಯ್ತಾ ಇದೆ. ಇದಕ್ಕೆ ಮಸಾಲೆಗಳನ್ನು ಕೂಡ ಹಾಕಿದ್ದೇವೆ. ಇನ್ನು ಬೇಯಿಸಿರುವ ಆಲೂಗಡ್ಡೆಯನ್ನು ಹಾಕಿದರೆ ಪಲ್ಯ ರೆಡಿ. ಸ್ವಲ್ಪ ಕಡಲೆ ಹುಡಿಯನ್ನು ನೀರಿನಲ್ಲಿ ಕರಗಿಸಿ ಈ ಪಲ್ಯಕ್ಕೆ ಹಾಕಿದರೆ ಪಲ್ಯ ತುಂಬಾ ರುಚಿಯಾಗಿರ್ತದೆ. ಇನ್ನು ದೋಸೆಯನ್ನು ಹೊಯ್ದು ರುಚಿಯಾದ ಮಸಾಲೆ ದೋಸೆಯನ್ನು ತಿಂದೆವು. ಜೊತೆಗೆ ತೆಂಗಿನಕಾಯಿಯ ಚಟ್ನಿಯನ್ನು ಕೂಡ ಮಾಡಿದ್ದೆವು, ಬೆಳ್ಳುಳ್ಳಿ ಚಟ್ನಿ. ಮಸಾಲೆ ದೋಸೆ ಅಂದರೆ ಇಷ್ಟಪಡದವರು ಯಾರಾದರೂ ಇದ್ದೀರಾ? ಹೋಟೆಲ್ಗೆ ಹೋದರೆ ಫಸ್ಟ್ ನೆನಪಿಗೆ ಬರುವುದೇ ಮಸಾಲೆ ದೋಸೆ ಅಲ್ವಾ? ಮಧ್ಯಾಹ್ನದ ಊಟಕ್ಕೆ ಕುಚ್ಚಿಲಕ್ಕಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ಅಕ್ಕಿಯನ್ನು ಬೇಯಲು ಇಡ್ತಾ ಇದ್ದೇವೆ. ಇದು 5 ಲೀಟರ್ನ ಅಗಾರೋ ರಾಯಲ್ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್. ಇದಕ್ಕೆ ಕರೆಂಟ್ ಬೇಕು. ಎಲ್ಲಿಯಾದರೂ ಗ್ಯಾಸ್ ಖಾಲಿ ಆಯಿತು ಅಂತಾದರೆ ನಾವು ಇದರಲ್ಲಿ ಅನ್ನವನ್ನು ಇಡ್ಬೋದು. ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ಇವತ್ತು ಕುಚ್ಚಿಲಕ್ಕಿ ಬೇಯಲು ಇಡ್ತಾ ಇದ್ದೇವೆ. ಕುಚ್ಚಿಲಕ್ಕಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತದೆ. Brown rice. ನಾವೊಂದು 20ರಿಂದ 30 ನಿಮಿಷಗಳವರೆಗೆ ಕುಚ್ಚಿಲಕ್ಕಿಯನ್ನು ಬೇಯಲು ಇಟ್ಟಿದ್ದೇವೆ. ಕುಚ್ಚಿಲಕ್ಕಿ ಬೇಯಲು ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಅನ್ನ ತುಂಬ ಚೆನ್ನಾಗಿ ಬೆಂದಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ ಬಾಳೆಕಾಯಿ ಬೆಂದಿ ಅಥವಾ ಸಾಂಬಾರ್ ಅಂತ ಹೇಳ್ಬೋದು. ಬಾಳೆಕಾಯಿ ಬೆಂದಿ, ಅಂಬಟೆ ಸಾರು. ಮರುದಿನ ಬೆಳಗ್ಗಿನ ತಿಂಡಿಗೆ ನಾವು ಸಜ್ಜಿಗೆ ಮತ್ತು avalakki ಯನ್ನು ಮಾಡ್ತಾ ಇದ್ದೇವೆ. ಸಜ್ಜಿಗೆ ಅಂದರೆ ಉಪ್ಪಿಟ್ಟು, ನಮ್ಮ ಮಂಗಳೂರು ಕಡೆ ನಾವು ಸಜ್ಜಿಗೆ ಅಂತ ಹೇಳ್ತೇವೆ. ಇದು ದಿಢೀರಾಗಿ ಮಾಡುವಂತಹ ನನ್ನಿಷ್ಟದ ತಿಂಡಿ. ರೆಸಿಪಿ ಈಗಾಗಲೇ ನನ್ನ ಚಾನಲ್ನಲ್ಲಿ ಇದೆ, ನೀವು ನೋಡಿಕೊಳ್ಳಬಹುದು. ಸಾಮಾನ್ಯವಾಗಿ ನಮ್ಮ ಕಡೆ ಫಂಕ್ಷನ್ಗಳಲ್ಲೆಲ್ಲ ಬೆಳಗ್ಗೆ ತಿಂಡಿಗೆ ಇದನ್ನೇ ಮಾಡ್ತಾರೆ. avalakki ಗೆ ಸಕ್ಕರೆ ಮೊಸರು ಹಾಕಿ ತಿನ್ನಲು ತುಂಬಾ ರುಚಿ. ಇದಾಗಿತ್ತು ಒಂದು ಸಿಂಪಲ್ cooking vlog. ನಿಮ್ಮ ಮನೆಯಲ್ಲಿ ನೀವು ತಿಂಡಿಗೆ ಏನನ್ನೆಲ್ಲ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.